ಯಾರೋ ಒಬ್ಬರು ಬಂದರು. ಪ್ರಣಮ್ಯ ಸಿಸ್ಟರ್ ಹಾಯ್ ಅಂತ ಮಾಡಿದ್ದಾರೆ. Hi sister, welcome to my live. Sister, tiffin ಮಾಡಿದ್ರಾ? ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thank you so much Pranamya sister. ಆಯಿತು. ಏನು ತಿಂಡಿ ತಿಂದ್ರಿ ನಿಮ್ಮದು ಅಂತ ಕೇಳ್ತಾ ಇದ್ದೀರಾ. ನಂದು ಆಯಿತು ಸಿಸ್ಟರ್. ಇನ್ನೊಬ್ಬರು ಬಂದಿದ್ದಾರೆ, ಬಟ್ ಐಡಲ್ಲಿದ್ದಾರೆ, ಯಾರು ಅಂತ ಗೊತ್ತಾಗಲಿಲ್ಲ. ಮೆಸೇಜ್ ಮಾಡಿ. ಸೂಪರ್ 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 ಸಪೋರ್ಟಲ್ಲಿದ್ದಾರೆ ಪ್ರಣಮ್ಯ ಸಿಸ್ಟರ್. ಪ್ರಣಮ್ಯ ಸಿಸ್ಟರ್, ನಿಮ್ಮ ಡಿಪಿಲಿರೋದು ನಿಮ್ಮ ಪಾಪುನಾ? ದೋಸಾ, ಓಕೆ.
ಸೂಪರ್ ಸೂಪರ್ ಸಪೋರ್ಟಲ್ಲಿದ್ದಾರೆ Pranami sister, thank you sister. ಹಾಂ, ನಿಮ್ಮ ಪಾಪನ? Okay sister. ನೀವು ಲೈವಿಗೆ ಬರ್ತೀರಾ? ನಿಮ್ಮ live ಟೈಮಿಂಗ್ ಏನು? ಸೂಪರ್ ಸೂಪರ್ ಸಪೋರ್ಟಲ್ಲಿದ್ದೀರಾ ಪ್ರಣಮಿ ಸಿಸ್ಟರ್. ನಿಮ್ಮ live ಟೈಮ್ ಹೇಳಿದ್ರೆ ನಾನು ಜಾಯ್ನ್ ಆಗ್ತೀನಿ. ಸೂಪರ್ ಸಪೋರ್ಟಲ್ಲಿದ್ದೀರಾ Pranami sister, thank you sister. ಇನ್ನೂ ಇಬ್ಬರು ಜಾಯ್ನ್ ಆಗಿದ್ದಾರೆ, ಬಟ್ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಮ್ಯೂಟಲ್ಲಿದ್ದಾರೆ. ಇಲ್ಲ, ಬಂದಿಲ್ಲ, ಬರಬೇಕು. ಓಕೆ ಸಿಸ್ಟರ್, ಬಂದಾಗ ಹೇಳಿ, ನಿಮಗೂ ಸಪೋರ್ಟ್ ಮಾಡ್ತೀನಿ. ಕೋಲ್ಡ್ ಆಗಿದೆಯಾ ಅಕ್ಕ? ಹಾಂ ಸಿಸ್ಟರ್, ಕೋಲ್ಡ್ ಆಗಿದೆ ತುಂಬ. ಅದಕ್ಕೆ ವಿಡಿಯೋಸು ಮಾಡಿಲ್ಲ ನಾನು. ಅದಕ್ಕೆ ಲೈವ್ ಬರೋಣ, ಅಟ್ಲೀಸ್ಟ್ ವ್ಯೂಸ್ ಆದರೂ ಇದು ಸಿಗುತ್ತೆ, ವಾಚ್ ಅವರ್ ಅಂತ ಹೇಳ್ಬಿಟ್ಟು ಲೈವಿಗೆ ಬಂದಿದ್ದು ಅಷ್ಟೆ. ಸೂಪರ್ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಪ್ರಣಾಮಿ ಸಿಸ್ಟರ್. ನೀವು ಕುಟ್ಟೀಸ್ ಚಟ್ಟೀಸ್ ಅಕ್ಕ ಇದ್ದಾರಲ್ಲ, ಅಂದರೆ ಲಕ್ಷ್ಮಿ ಅಕ್ಕ ಇದ್ದಾರಲ್ಲ, ಅವ್ರ ಲೈವಿಗೆ ಬರ್ತೀರಾ ಅಲ್ವಾ? ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಪ್ರಣಮ್ಯ ಸಿಸ್ಟರ್. ಇನ್ನೂ ಒಬ್ರು ಯಾರಿದ್ದಾರೆ ಅಕ್ಕ, ಆದರೆ ಮೆಸೇಜ್ ಮಾಡ್ತಿಲ್ಲ. Super support, thank you sister. Super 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 ಅಂತ ಇದ್ದಾರೆ. ಎಷ್ಟಿದೆ ಅಕ್ಕ ನಿಮ್ಮದು ಸಬ್ಬು? ಸಬ್ಸ್ಕ್ರಿಪ್ಷನ್ ಎಷ್ಟಿದೆ, ಸಬ್ಸ್ಕ್ರೈಬ್ ಎಷ್ಟಿದೆ ಅಂತ ಕೇಳಿದೆ. ನಾಲ್ಕು ಜನ ಇದ್ದಾರೆ, ಬಟ್ ಎಲ್ಲ ಐಡಲ್ ಇದ್ದಾರೆ. ಐಡಲ್ ಯಾರಿದ್ದೀರಾ ಮೆಸೇಜ್ ಮಾಡಿ. Super support, thank you sister. Sub 81. Okay okay ಅಕ್ಕ. ಯಾವಾಗ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಯೂಟ್ಯೂಬ್ ಬಂದು ಎಷ್ಟು ದಿನ ಆಯಿತು ಅಂತ ಕೇಳಿದೆ, ಅಥವಾ ಮಂತ್, ಎಷ್ಟು ಮಂತ್ ಆಯಿತು, ಎಷ್ಟು ಡೇ ಆಯಿತು ನೀವು ಯೂಟ್ಯೂಬ್ ಜಾಯ್ನ್ ಆಗಿ? ಸೂಪರ್ ಸಪೋರ್ಟ್ ಅಂತ ಇದ್ದಾರೆ ಪ್ರಣಮ್ಯ ಸಿಸ್ಟರ್. ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಲೈವ್ಗೆ ಬಂದಿದ್ದಾರೆ. ಅದಕ್ಕೆ ಯಾರು ಆಲ್ಮೋಸ್ಟು ಜಾಸ್ತಿ ಜನ ಸಿಗ್ತಾ ಇಲ್ಲ ಲೈವ್ಗೆ. ಸೂಪರ್ ಸಪೋರ್ಟ್ ಅಂತ ಇದ್ದಾರೆ. Thank you so much, sister. At least ನೀವಾದರೂ ಇದ್ದೀರಲ್ಲ. ಯಾರೋ ಒಬ್ರು ಐಡಲ್ ಇದ್ದಾರೆ, ಬಟ್ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ನಂದು ಭಾಳ ಓಲ್ಡು, ಬಟ್ ಇವಾಗ ವಿಡಿಯೋ ಎಲ್ಲ ಹಾಕ್ತಾ ಇದ್ದೀನಿ. ಓಕೆ ಅಕ್ಕ, ಹಾಕಿ ಹಾಕಿ, ಇಂಪ್ರೂವ್ ಆಗಲಿ. ಏನು ಕಂಟೆಂಟ್ ನಿಮ್ಮದು? ಅಡುಗೆದಾ ಏನು? ನನ್ನ ಅಕೌಂಟ್ ಚೆಕ್ ಮಾಡಿಲ್ಲ, ಬಟ್ ಕನೆಕ್ಟ್ ಆಗಿದ್ದೀನಿ. ಅಕೌಂಟ್ ಚೆಕ್ ಮಾಡಿಲ್ಲ ನಿಮ್ಮದು, ಅದಕ್ಕೆ ಕೇಳ್ತಾ ಇದ್ದೀನಿ. ಸೂಪರ್ ಸಪೋರ್ಟಲ್ಲಿದ್ದಾರೆ ಪ್ರಣಮ್ಯ ಸಿಸ್ಟರ್. ನಿಮ್ಮ ಪಾಪುದೇನೋ ನೋಡಿದ್ದೀನಿ ಒಂದ್ಸಲ ಅಷ್ಟೇ. ಯಾವುದೋ ಒಂದು ಅವಳದು ರೀಲ್ಸ್ ಮಾಡಾಕಿದ್ರಲ್ಲ, ಅದೇನೇನೋ ನೋಡಿದ್ದೀನಿ ಅಷ್ಟೇ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much, Pranamya sister. ಯಾರು ಬರ್ತಾನೆ ಇಲ್ಲ. ಈ ಥರ ಆಗ್ಬಿಟ್ರೆ ಲೈವ್ ಬೋರ್ ಆಗಿಬಿಡುತ್ತೆ. ಇವಾಗ ಸಂಡೇ ಅಲ್ವಾ, ಆ್ಯಕ್ಚುಲಿ ನಂದೇ ರಾಂಗ್ ಟೈಮ್ ಅನಿಸುತ್ತೆ. ನನಗೆ ಕೇಳಿದರು ಅವರು, ಲಕ್ಷ್ಮಿ ಅಕ್ಕ, ಯಾವಾಗ ಬರ್ತೀರಾ ಅಂತ. ನನ್ನ ಟೈಮಿಂಗ್ಸ್ ಗೊತ್ತಿಲ್ಲ ಅಕ್ಕ, ಬರ್ತೀನಿ ಅಂತ ಹೇಳಿದೆ. ಎಲ್ಲ ಥರ ವಿಡಿಯೋ ಹಾಕಬೇಕು. ಓಕೆ. ಅರೆ, ನೀವು ರೀಲ್ಸ್ ಹಾಕ್ತೀರಲ್ಲ, ಅದು ಏನಪ್ಪ, ಕಾಪಿರೈಟ್ಗೆ ಏನೂ ಪ್ರಾಬ್ಲಮ್ ಆಗಲ್ವಾ? ಅದೆಲ್ಲ ಕಮ್ಯುನಿಟಿ ಗೈಡ್ ಪ್ರಕಾರ ಪ್ರಾಬ್ಲಮ್ ಆಗುತ್ತಂತಲ್ಲ ರೀಲ್ ಸಾಂಗು? ಎಲ್ಲ ಥರ ವಿಡಿಯೋ ಹಾಕಬೇಕು. ಹಂಗಾರೆ ನಿಮ್ಮದು ವಾಚ್ ಟೈಮ್ ಜಾಸ್ತಿ ಇದೆಯಾ ಅಕ್ಕ? ಅಂದರೆ ತುಂಬ ಓಲ್ಡ್ ಟೈಮಿಂದ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ರಲ್ಲ. ಸೂಪರ್ ಸಪೋರ್ಟಲ್ಲಿದ್ದಾರೆ ಪ್ರಣಮ್ಯ ಸಿಸ್ಟರ್.
ಹ್ಞೂ, ನನಗೂ ಜಾಸ್ತಿ ಗೊತ್ತಿಲ್ಲ ಅಂತ. ಅದೇ ಪಾಪುದು ರೀಲ್ ಸಾಂಗು ಅಂದು ಫಿಲ್ಮ್ ಸಾಂಗು ಅದೆಲ್ಲ ಹಾಕೋಂಗಿಲ್ಲ. ಮತ್ತು ನಮ್ಮದು ಓನಾಗಿ ಏನಾದ್ರು ಕ್ರಿಯೇಟಿವಿಟಿ ಮಾಡಬೇಕು, ನಮ್ಮದು ಓನ್ ವಾಯ್ಸ್ ಇರಬೇಕು. ಹಂಗಾದರೆ ಅದು ಎಲಿಜಿಬಲ್ ಅಂತ. ಇಲ್ಲ ಅಂತಂದರೆ ರಿಜೆಕ್ಟ್ ಮಾಡ್ತಾರಂತೆ ಕಮ್ಯುನಿಟಿ ಗೈಡ್ ಅವರು. ಲಲಿತಾ ಕುಕ್ಕಿಂಗ್ ಅವ್ರು ಬಂದರು, ಲೈಕ್ ಕೊಟ್ಟಿದ್ದಾರೆ. Thank you sister. Blue ಕೊಡ್ತೀನಿ ನಿಮಗೆ. ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ. ಹಾಯ್ ಅಂತ ಇದ್ದೀರಾ. ಹೆಲೋ ಸಿಸ್ಟರ್, ಟಿಫನ್ ಮಾಡಿದ್ರಾ? ಇನ್ನೊಂದು ಮೆಸೇಜ್ ಹಾಕಿ ಸಿಸ್ಟರ್, ಬ್ಲೂ ಬರುತ್ತೆ. ಹಾಂ, ಹೆಲೋ ಅಂತ ಹೇಳ್ತಾ ಇದ್ದೀರಾ. ತಿಂಡಿ ಮಾಡಿದ್ರಾ ಸಿಸ್ಟರ್? ಏನು ಟಿಫನ್ ತಿಂದ್ರಿ? ಪ್ರಣಮ್ಯ ಸಿಸ್ಟರ್, ನೀವು ಹಂಗೆ ಮಾಡಿ, ಅಂದರೆ ಪಾಪುದು ಅವಳು ಏನಾರು ಆಟ ಆಡ್ತಿರ್ತಾಳಲ್ಲ, ಅದನ್ನು ಹಾಕಿ, ಬಟ್ ಸಾಂಗ್ ಹಾಕಬೇಡಿ. Hi sister, Lalitha cooking sister hi ಅಂತ ಇದ್ದರೆ ಹಾಯ್. ವಿಡಿಯೋ ಹಾಕಿಲ್ಲ, ಟೂ ಅಷ್ಟೇ ಹಾಕಿದ್ದು. ಹೌದಾ? ಓಕೆ, ಹಂಗಾದ್ರೆ. ಟಿಫನ್ ಕಂಪ್ಲೀಟ್ ಸಿಸ್ಟರ್, ಏನು ತಿಂದ್ರಿ? ಪ್ರಣಮ್ಯ ಸಿಸ್ಟರ್, ನೀವು ಹೌಸ್ ವೈಫಾ ಅಥವಾ ವರ್ಕ್ ಮಾಡ್ತಾ ಇದ್ದೀರಾ ಹೊರಗಡೆ? ಲಲಿತಾ ಸಿಸ್ಟರ್, ನೀವು ಹೌಸ್ ವೈಫಾ, ಹೊರಗಡೆ ಏನಾದರೂ ವರ್ಕ್ ಮಾಡ್ತಾ ಇದ್ದೀರಾ? ಇಬ್ಬರು ಹೋಗಿದ್ದಾರೆ ಅನ್ಸುತ್ತೆ. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ. ನೆನ್ನೆನೇ ಪರವಾಗಿಲ್ಲ, 11 ತನಕ ಬಂದಿದ್ರು, ಇವತ್ತು ತುಂಬ ಕಮ್ಮಿ. ಮೇ ಬಿ ನಂದೇ ರಾಂಗ್ ಟೈಮ್ ಅನ್ಸುತ್ತೆ. ಸಂಡೇ ಅಲ್ವಾ ಇವತ್ತು, ಎಲ್ಲ ಲೈವ್ಗೆ ಹೋಗಿರ್ತಾರೆ. ಯಾರೋ ಐಡಲ್ ಇದ್ದಾರೆ, ಮೆಸೇಜ್ ಮಾಡಿ, ಗೊತ್ತಾಗುತ್ತೆ ಯಾರು ಅಂತ.
ರಾಯರ ಮಗಳು ಬಂದರು. Hi sister, hi sister. ತಿಂಡಿ ಮಾಡಿದ್ರಾ? ನೀವು ಬಂದಿದ್ರಲ್ಲ ಬಿಡಿ, ಇನ್ನೂ ಜಾಸ್ತಿ ಬರ್ತಾರೆ ಲೈವ್ಗೆ. ಸಿಸ್ಟರ್, ತಿಂಡಿ ಆಯ್ತಾ? ಹೈಡಲ್ಲಿದ್ದಾರೆ. Hi sis. Sis, ಊಟ ಮಾಡ್ಬೇಕೀಗ. ಹಾಂ, ಲೇಟ್ ಆಗಿದೆ ಅಂತ. ಓಕೆ ಓಕೆ, ಊಟ ಮಾಡಿ. ನಮ್ದು ಇವಾಗ ತಿಂಡಿ ಆಯಿತು, ಸೊ ಅದಕ್ಕೆ ಕೇಳಿದೆ. ಸಿಸ್ಟರ್, ನೀವು live ಬರ್ತೀರಾ? ನಿಮ್ಮದು live ಟೈಮಿಂಗ್ ಏನು? ನೀವು ಮೋನೋ ನಿಯರಲ್ಲಿದ್ದೀರಾ? ಮತ್ತೆ ಹೋದ್ರು ಸಿಸ್ಟರ್. ಎಲ್ಲರೂ ಜಂಪಿಂಗ್ ಜಂಪ್, ಎಲ್ಲ ಲೈವ್ನು ಸರ್ಚ್ ಮಾಡಬೇಕಲ್ವಾ, ಅದಕ್ಕೆ. live ಇಲ್ಲ. Okay okay sister, okay sister, ಆಯಿತು. Thank you for the support, super support. Thank you sister. ಎಷ್ಟಿದೆ ಸಿಸ್ಟರ್ ನಿಮ್ಮದು ಸಬ್ಬಲ್ಲ? ಸೂಪರ್ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. Super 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 support. ಎಲ್ಲರೂ ನಮ್ಮವರೇ ಅಲ್ಲವಾ? ಹೌದು ಹೌದು, ಎಲ್ಲವರು <laughs> ನಮ್ಮವರೇ. ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ನಾನು ಅಷ್ಟೇ ಎಲ್ಲರ ಲೈವ್ಗೂ ಹೋಗಿ ಸಪೋರ್ಟ್ ಮಾಡ್ತೀನಿ ಸಿಸ್ಟರ್. 150 ಸಿಸ್. ಓಕೆ, ಅಂದರೆ ಇವಾಗ ರೀಸೆಂಟ್ ಡೇಸಿಂದ ನಾನು ನೀವು ಮಾಡ್ತಿರೋದು 2 ಮಂತ್ಸ್ ಆಯ್ತಾ ನೀವು ಬಂದು ವೈಟಿಗೆ? ರಾಯರ ಮಗಳು ಗಿಫ್ಟ್ ಡನ್ ನೋಡಿ ಸಿಸ್ಟರ್. ಪ್ರಣಮ್ಯ ಸಿಸ್ಟರ್ ನಿಮಗೆ ಗಿಫ್ಟ್ ಕೊಟ್ಟಿದ್ದಾರಂತೆ. ಸೂಪರ್ ಸಪೋರ್ಟ್ ಆಗಿದ್ದೀರಾ ಪ್ರಣಮ್ಯ ಸಿಸ್ಟರ್.
ಪ್ರಣಮಿ ಸಿಸ್ಟರ್ ನೋಡ್ಬಿಟ್ಟು ಕೊಡ್ತಾರೆ. ರಾಯರ ಮಗಳು ಅವರು ನಿಮ್ಮದು ಗಿಫ್ಟ್ ಹೋಗಿದ್ರೆ ಅವರು ರಿಟರ್ನ್ ಮಾಡ್ತಾರೆ ನಿಮಗೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ಪ್ರಣಮಿ sister. Thank you sister, thank you so much. Super ಸಪೋರ್ಟಲ್ಲಿದ್ದಾರೆ ಅವರು. ಮೇ ಬಿ ವಿಡಿಯೋ ನೋಡಿ ಆಮೇಲೆ ಕೊಡ್ತಾರೆ ಅನಿಸುತ್ತೆ, ಮತ್ತೆ ಬರ್ತಾರೆ. ಪಿನ್ ಮಾಡಿ ಸಿಸ್ಟರ್ ಅಂತ ಇದ್ದಾರೆ. ಓಕೆ ಸಿಸ್ಟರ್, ಪಿನ್ ಮಾಡ್ತೀನಿ ಸಿಸ್ಟರ್, ಮಾಡಿದ್ದೀನಿ, ಪಿನ್ ಮಾಡಿದ್ದೀನಿ ರಾಯರ ಮಗಳು ಸಿಸ್ಟರ್ನ. ಲಲಿತಾ ಕುಕ್ಕಿಂಗ್ ಚಾನೆಲ್ ಅವರು ನಿಮ್ಮ ಫ್ರೆಂಡ್ ಆಗಿದ್ದಾರಾ? ಅವ್ರು ಫಸ್ಟ್ ಬಂದಿದ್ರು, ಇವಾಗೆಲ್ಲೋ ಮಿಸ್ ಆಗಿದ್ದಾರೆ. ಸಾರಿ. ಪ್ರಣಮಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much sister. Super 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 ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. Thank you so much. Super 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 ಸಪೋರ್ಟಲ್ಲಿದ್ದಾರೆ Pranami sister. Thank you so much sister. ರಾಯರ ಮಗಳು ಖಂಡಿತ ಎಲ್ಲರಿಗೂ ಕೊಡ್ತೀನಿ. ವಿಡಿಯೋ ನೋಡಿ ಎಲ್ಲ ಹೇಳ್ತಾರೆ, ವಿಡಿಯೋ ನೋಡಿ ಸಬ್ಬಾಗಿ ಅಂತಾರೆ. ಅದಕ್ಕೆ ಇಲ್ಲ ಅಂದರೆ ಲೆಸ್ ಆಗೋದಂತೆ. ಹೌದು, ಹಂಗೆ ಹೇಳ್ತಾ ಇದ್ದಾರೆ, ವಿಡಿಯೋ ನೋಡಿ ಕೊಡಬೇಕಂತೆ. ಶಾರ್ಟ್ಸ್ ನೋಡಿ, ಅಟ್ಲೀಸ್ಟ್ ಶಾರ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ, ಅದನ್ನ ನೋಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಪ್ರಣಮಿ ಸಿಸ್ಟರ್ ಕೊಡ್ತಾರೆ, ವಿಡಿಯೋ ನೋಡಿ ಕೊಡ್ತಾರಂತೆ. ಮತ್ತೆ ಯಾವುದೋ ಲೈಕ್ ಬಂತು, ಯಾರು ಪಿನ್ ಐಡಲ್ ಇದ್ದಾರೆ ಅನಿಸುತ್ತೆ, ಮೇ ಬಿ ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತೆ. ಪ್ರಣಮಿ ಸಿಸ್ಟರ್ ಓಕೆ ಓಕೆ ಅಂತ ಮಾಡ್ತಿದ್ದಾರೆ. Okay sister. ರಾಯರ ಮಗಳು ಸಿಸ್ಟರ್, ನೀವು ಎಷ್ಟು ತಿಂಗಳಾಯಿತು ವೈಟಿಗೆ ಬಂದು? ಯಾರು ಐಡಲ್ ಇದ್ದೀರಾ ಮೆಸೇಜ್ ಮಾಡಿ, ಸುಮ್ಮನೆ ಇರಬೇಡಿ. ಸಾಗರ್ ಕಾರ್ಟೂನ್ ಚಾನೆಲ್ ಅವರು ಬಂದರು. ಹಾಯ್ ಹಾಯ್ ಅಂತ ಮಾಡ್ತಿದ್ದಾರೆ. ಹಾಯ್ ಬ್ರೋ, ಬ್ಲೂ ಮಾಡ್ತೀನಿ. ಬ್ಲೂ ಕೊಟ್ಟಿದ್ದೀನಿ. ಸಪೋರ್ಟ್ ಮೀ ಅಂತ ಹೇಳ್ತಾ ಇದ್ದಾರೆ. ಕೊಟ್ಟಿದ್ದೀನಿ ಬ್ರೋ, ಬ್ಲೂ ಕೊಟ್ಟಿದ್ದೀನಿ, ಬ್ಲೂ ಕೊಟ್ಟಿದ್ದೀನಿ.
ನೋಡಿ, ರಾಯರ ಮಗಳು ಅವರು ಪಿನ್ ಮಾಡಿದ್ದೀನಲ್ಲ, ಅವರನ್ನ ಸಪೋರ್ಟ್ ಮಾಡಿ, ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ರಾಯರ ಮಗಳು. ಸಪೋರ್ಟ್ ಮೀ ಅಂತ ಹೇಳ್ತಾ ಇದ್ದಾರೆ ನೋಡಿ ಸಾಗರ್ ಕಾರ್ಟೂನ್ ಚಾನಲ್ ಅವರು. ಅವ್ರಿಗಂತೆ ಸಪೋರ್ಟ್ ಮಾಡಿ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಪ್ರಣಮಿ ಸಿಸ್ಟರ್ ನೋಡಿ, ಕಾರ್ಟೂನ್ ಚಾನಲ್ ಅವರು, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರು ನಿಮ್ಗೆ ರಿಟರ್ನ್ ಮಾಡ್ತಾರೆ. ಇಮೋಜಿ ಕಳಿಸ್ತಾ ಇದ್ದಾರೆ ಸಾಗರ್ ಕಾರ್ಟೂನ್ ಚಾನೆಲ್. ಸೂಪರ್ ಸಪೋರ್ಟ್ ರಾಯರ ಮಗಳು. ನಮ್ಮ ರಮ್ಯಾ ಸಿಸ್ಟರ್ ಬಂದರು. ಹಾಯ್ ಸಿಸ್ಟರ್, ಹೆಲೋ. ಟಿಫನ್ ಮಾಡಿದ್ರಾ ರಮ್ಯಾ ಸಿಸ್ಟರ್? ನೋಡಿ, ಸಾಗರ್ ಕಾರ್ಟೂನ್ ಚಾನೆಲ್ಗೆ ನೀವು ಫ್ರೆಂಡ್ ಆಗಿಲ್ಲ ಅಂತಂದರೆ ಸಬ್ ಕನೆಕ್ಟ್ ಆಗಿ, ಅವರು ನಿಮ್ಗೆ ರಿಟರ್ನ್ ಮಾಡ್ತಾರೆ. ಮತ್ತು ರಾಯರ ಮಗಳು ಸಿಸ್ಟರ್ ಇದ್ದಾರೆ, ಸಪೋರ್ಟ್.
ನಾನು ಬೀಳಲ್ಲ ಇದಕ್ಕೆ.
ಆಯಿತು ಸಿಸ್ಟರ್ ನಿಮ್ಮದು ಅಂತ ಹೇಳ್ತಾ ಇದ್ದಾರೆ. ಆಯಿತು ಸಿಸ್ಟರ್, ನಂದು ಆಯಿತು. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿಪ್ಪ. ಹೌದು ಸಿಸ್ಟರ್, ನಾವೆಲ್ಲರೂ ನಾವೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬೆಳಿಬೇಕು. Support me Sagar cartoon channel, support me, support me ಅಂತ ಹೇಳ್ತಾ ಇದ್ದಾರೆ. ಸಪೋರ್ಟ್ ಮೀ. <laughs> ನೀವು ಬ್ರೋನಾ ಸಿಸ್ಟರ ಗೊತ್ತಿಲ್ಲ ನನಗೆ, ಮೇ ಬಿ ಸಿಸ್ಟರ್ ಅನ್ಸುತ್ತೆ, ಯಾಕಂದರೆ ಕಾರ್ಟೂನ್ ಎಲ್ಲ ಮಾಡೋದು <laughs> ಮೇ ಬಿ ಲೇಡೀಸ್ ಇರಬೇಕು. ಸಿಸ್ಟರ್, ನೀವು ಇಲ್ಲಿ ಯಾರಿಗೆ ಕನೆಕ್ಟ್ ಆಗಿಲ್ಲ ನೋಡಿ, ಹೋಗಿ ಕನೆಕ್ಟ್ ಆಗಿ. ಅದಾದಮೇಲೆ ಅವರು ನಿಮ್ಗೆ ನೋಡ್ಬಿಟ್ಟು, ವಿಡಿಯೋ ನೋಡ್ಬಿಟ್ಟು ರಿಟರ್ನ್ ಮಾಡ್ತಾರೆ, ಓಕೆನಾ? ರಮ್ಯಾ ಸಿಸ್ಟರ್ ಲೈಕ್ ಡನ್ ಸಿಸ್ಟರ್ ಅಂತ ಇದ್ದಾರೆ. Thank you so much sister. Sister, ನೀವು live ಬಂದಿಲ್ಲ ಅಲ್ವಾ ರಮ್ಯಾ ಸಿಸ್ಟರ್? ನೋಡಿ, ಯಾರು ಐಡಲ್ಲಿದ್ದೀರಾ ಪಟ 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 ಅಂತ ಮೆಸೇಜ್ ಮಾಡಿ ಪ್ಲೀಸ್. ಐಡಲ್ಲಿದ್ದಾರೆ ಮೂರು ಜನ. ಎಲ್ಲರಿಗೂ ಖಂಡಿತ ಕೊಡ್ತೀನಿ. ವಿಡಿಯೋಗೆ ಲೈಕ್ ಕೊಡಿ ಅಷ್ಟೇ. ಹೌದು, ಲೈಕ್ ಅಥವಾ ಕಮೆಂಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲ ಸಿಸ್ಟರ್, ಟೈಮ್ ಸಿಗ್ತಿಲ್ಲ, ಶಾಪಲ್ಲಿ ಕಸ್ಟಮರ್ ಸರ್ವಿಸ್ ಯಾವಾಗಲೂ. ಹೌದಾ ಸಿಸ್ಟರ್? ಹಂಗಾದ್ರೆ ಒಂದು ನೈಟ್ ಮಾಡ್ಕೊಳ್ಳಿ, ಒಂದು 7-8 ಅಲ್ಲಿ ಮಾಡಿ, ಹಂಗೆ ಯಾವಾಗಲೂ ಜಾಯ್ನ್ ಆಗ್ತಾರೆ. ಟ್ರೈ ಮಾಡಿ. ನಂದು ನೆನ್ನೆನೇ ಫಸ್ಟು ಸಿಸ್ಟರ್, ನೀವು ಅಟೆಂಡ್ ಆಗಿದ್ರಲ್ಲ, ನೆನ್ನೆನೇ ಫಸ್ಟ್ live ನಂದು, ಇದು ಸೆಕೆಂಡ್. ಇನ್ನು ಮಿಕ್ದವರೆಲ್ಲ ಏನು ಮಾಡ್ತಾರೆ ಗೊತ್ತಾ? ಸೀನಿಯರ್ಸ್ ಇರ್ತಾರಲ್ಲ, ಅವರೆಲ್ಲ ಡೇಗೆ ಟೂ ಟೂ ಟೈಮ್ live ಹೋಗ್ತಾ ಇದ್ದಾರೆ. ಬಟ್ ನಾವೇನೆ ಇವಾಗ ನೆನ್ನೆಯಿಂದ ಹೊಸದಾಗಿ ಮಾಡ್ತಾ ಇರೋದು. WH ಸಿಗುತ್ತೆ ಅಂತ, ವಾಚ್ ಅವರ್ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಸಬ್ಬಾದ್ಮೇಲೆ ಬೇಕಾದರೆ ನೀವು ಆಗಬೇಕು ಅನ್ಸಿದ್ರೆ ಮಾತ್ರ. ರಾಯರ ಮಗಳು ಸಿಸ್ಟರ್ ಯಾರಿಗೆ?
ಯಾರಿಗೆ ಹೇಳ್ತಾ ಇದ್ದೀರಾ ಸಿಸ್ಟರ್? ನಾನು ನಿಮ್ಗೆ ಆಲ್ರೆಡಿ ಕನೆಕ್ಟ್ ಆಗಿದ್ದೀನಿ ಸಿಸ್ಟರ್. ರಾಯರು ಮಗಳು ಸಿಸ್ಟರ್, ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ ಆಲ್ರೆಡಿ. ನಾನು ಲೈವ್ ಮಾಡಬೇಕು ಸಿಸ್ಟರ್. ಮಾಡಿ ಸಿಸ್ಟರ್. WH ಜಾಸ್ತಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಿನ್ನೆ ಲಕ್ಷ್ಮೀ ಸಿಸ್ಟರ್ ಹೇಳಿದ್ರು, ಅದೇ ಕುಟ್ಟಿಸ್ ಚಿಟ್ಟಿಸ್ ಇದಾರಲ್ಲ ಆ ಸಿಸ್ಟರ್ ಹೇಳಿದ್ರು, ಮಾಡಿ ಸಿಸ್ಟರ್ ಈ ಥರ WH ಜಾಸ್ತಿ ಆಗುತ್ತೆ, ಇಲ್ಲ ಅಂತಂದರೆ ನಾವು ಎಷ್ಟೇ ವಿಡಿಯೋ ಮಾಡಿದ್ರು ಜಾಸ್ತಿ ಆಗೋದಿಲ್ಲ, ಲೈವ್ ಮಾಡಿದ್ರೇ WH ಜಾಸ್ತಿ ಆಗೋದು ಅಂತ ಹೇಳಿದ್ರು. ಎಲ್ಲರಿಗೂ ಅವರು ಖುಷಿಯಿಂದ ಆಗಬೇಕು ಅಷ್ಟೇ. ಹೌದು ಸಿಸ್ಟರ್, ನಾವು ನನ್ನ ಯಾರು ಮಾಡಿರ್ತಾರೆ ನನಗೆ ಸಪೋರ್ಟ್ ಮಾಡಿದವ್ರಿಗೆ ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಅವ್ರು ಇವನ್ ಯಾವುದೇ ಚಾನಲ್ ಯೂಸ್ ಮಾಡ್ತಿಲ್ಲ, ಜಸ್ಟ್ ನಮ್ಗೆ ಸಪೋರ್ಟ್ ಮಾಡ್ತಿದ್ರು ಅಂದ್ರೆ ಅವ್ರಿಗೂ ನಾನು ಸಬ್ ಆಗ್ಬಿಡ್ತೀನಿ. ರಾಯರ ಮಗಳು ಸಿಸ್ಟರ್, ನಿಮ್ದು ಎಷ್ಟಿದೆ ಅಂದ್ರಿ ಸಬ್? 200 ಅಲ್ಲ? ಎಲ್ಲ ಹೋಗ್ಬಿಟ್ರು, ಎಲ್ಲ ಜಂಪಿಂಗ್ ಜಂಪ್. ಮತ್ತೆ ಯಾರೋ ಬಂದರು. ಎಲ್ಲರೂ ಒಂದಾಗಿ ಬಾಳೋಣ, ಖುಷಿ ಖುಷಿಯಾಗಿ ಇರೋಣ. ಹೌದು ಹೌದು ಸಿಸ್ಟರ್, ಎಲ್ಲರೂ ಒಂದಾಗಿ ಬಾಳಬೇಕು, ಖುಷಿ ಖುಷಿಯಾಗಿ ಇರಬೇಕು. 15K view ಸೇತು ನಂದು 4K view ಆಗಿಬಿಟ್ಟಿದೆ ಯಾಕೆ ಸಿಸ್ಟರ್? 15K view ಇತ್ತು ನಂದು, 4K view ಆಗಿಬಿಟ್ಟಿದೆ ಯಾಕೆ ಸಿಸ್ಟರ್ ಅಂತ. ಯಾವ್ದಾದ್ರು ವೀಡಿಯೋ ಡಿಲೀಟ್ ಮಾಡಿದ್ರಾ ರಮೇಶ್ ಸಿಸ್ಟರ್? ಯಾವ್ದಾದ್ರು ಒಂದು ವೀಡಿಯೋ ಏನಾದರೂ ಡಿಲೀಟ್ ಮಾಡಿದ್ರಾ? ಡಿಲೀಟ್ ಮಾಡಿದ್ರು ಹಂಗೆ ಆಗುತ್ತೆ,
ಅಯ್ಯೋ ಅಂತ ನೀರ್ ಬಂತ, ನೀರ್ ಬರ್ತೈತ.
ವ್ಯೂ ಕಮ್ಮಿ ಆಗುತ್ತೆ.
ಬೆಳಿಗ್ಗೆ 6 ಗಂಟೆಗೆ ಶುರು ಮಾಡ್ತಿದ್ ಬೋರ್ಡು 12:30 ಆದ್ರೂ ನಿಂದಿಲ್ಲ. 6,000 ಅಡಿ ಬರ್ತಿದ್ದು.
ವಿಡಿಯೋ ಡಿಲೀಟ್ ಆದರೂ ಕಮ್ಮಿ ಆಗುತ್ತಾ ಸಿಸ್ಟರ್? ಹೌದು ಹೌದು, ವಿಡಿಯೋ ಇವಾಗ ನಾನು 2020ಯಲ್ಲೇನೋ ಮೇ ಬಿ 22 ಅಲ್ಲೇನೋ ವಿಡಿಯೋ ಮಾಡಿದ್ದೆ. ಬಟ್ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಮಾಡಿಲ್ಲ, ಸುಮ್ಮನೆ ಹಾಕಿದ್ದೆ. ಯಾವುದೋ ಒಂದು ಮಕ್ಕಳು ಡ್ಯಾನ್ಸ್ದೇನೋ ಹಾಕಿದ್ದೆ. ಬಟ್ ಅದು ವ್ಯೂ ತುಂಬ ಚೆನ್ನಾಗಿ ಬಂದಿತ್ತು. ಅದು ನಾನೇನು ಮಾಡಿದೆ, ಇವಾಗ ಸ್ಟಾರ್ಟ್ ಮಾಡ್ತಿದ್ನಲ್ಲ ತಡಿ ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಎಲ್ಲ ಪೂರ್ತಿ ಡಿಲೀಟ್ ಆಯಿತು, ಒಂದು ಚೂರು ಇರಲಿಲ್ಲ, ಅಂದರೆ ವ್ಯೂವೇ ಇರಲಿಲ್ಲ, ಫುಲ್ ಝೀರೋ ವ್ಯೂ ಆಯಿತು.
ಬಜ್ಜಿಗಳ ಎಂಟು.
ಸೊ ಹಂಗಾಗಿ ವಿಡಿಯೋ ಡಿಲೀಟ್ ಮಾಡಿದ್ರೆ ಕಮ್ಮಿ ಆಗುತ್ತೆ.
ಇವಾಗ ಸಮರ್ ಸೀಸನ್ಗೆಲ್ಲ ಮಾಡ್ಬಿಡೋದು.
ನಂದು ಸಬ್ ಚೆನ್ನಾಗಿದೆ, ಬಟ್ WH ಎಷ್ಟಿದೆ ಗೊತ್ತಾ? ಬರೀ 3000ನೇನೋ ಇದೆ ಅಷ್ಟೇ, 3Kನೋ ಇದೆ ಅಷ್ಟೇ ಅನಿಸುತ್ತೆ. ಅಷ್ಟೇ ನಂದು ಇರೋದು. ಸಾರಿ, ಏನಪ್ಪ, ವಾಚ್ ಅವರು ಅಂತೂ 50 ಆರ್ ಅಷ್ಟೇ ಇರೋದು. ವ್ಯೂಸ್ ಮಾತ್ರ 3000 ಇದೆ, 3000 or 3500 ಅಷ್ಟೇ ಇರೋದು. ಇನ್ನೂ ಹೆಚ್ಚು ಕಮ್ಮಿ ಒಂದು 2 ಮಂತ್ಸ್ ಆದ್ರೂ ನಾನು ತುಂಬ ಎಫರ್ಟ್ ಹಾಕ್ಲೇಬೇಕು. ನೋಡಿ, ನಾನು ಲೈವ್ ಮಾಡಿದೆ ಇವಾಗ ಆಗಲೇ ನಮ್ಮ ಮನೆಗೆ ನೆಂಟರು ಬಂದರು. ಏನು ಮಾಡೋದು? ಲೈವ್ನಿಂದ ಎಂಡ್ ಆಗಬೇಕು, ಏನೂ ಮಾಡೋಕ್ಕಾಗಲ್ಲ. ಓಕೆ ಸಿಸ್ಟರ್, ಮತ್ತೆ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಕೊಂಡು, ಅಂದರೆ 1 ಆರ್ 2 ಓ ಕ್ಲಾಕಿಗೆಲ್ಲ ಮತ್ತೆ ಬಂದು ಮಾಡ್ತೀನಿ. ಸಿಸ್ಟರ್, ನಾವು ಪುನಃ ಚಾನಲ್ ಓಪನ್ ಮಾಡಿದರೆ ಮೊದಲನೇ ಕೌಂಟ್ ತಗೊಳುತ್ತಾ? ಹಾಂ, ಮೊದಲಿಂದ ಕೌಂಟ್ ಅದು. ಇವಾಗ ಎಲ್ಲನೂ ಡಿಲೀಟ್ ಮಾಡಿರ್ತೀವಲ್ವಾ, ಮೊದಲಿಂದ ಕೌಂಟು. ಸಿಸ್ಟರ್, ಮೇಯ್ನ್ ಏನು ಗೊತ್ತಾ, ನಾವು ಯಾವುದೇ ಥರ ಸಾಂಗ್ ಕಾಪಿ ಮಾಡೋಕ್ಕಂಗಿಲ್ಲ, ನಮ್ಮದೇ ವಾಯ್ಸ್ ಇರಬೇಕು. ಮತ್ತು ಯಾವ ಕಡೆಯಿಂದ ನಾವು ವೀಡಿಯೋ ತಗೊಬಂದು ಹಾಕಂಗಿಲ್ಲ, ಅದೂ ಇದಾಗುತ್ತೆ. ಓಕೆ, ಟೇಕ್ ಕೇರ್ ಸಿಸ್ ಅಂತ ಹೇಳ್ತಿದ್ದೀರಾ. ಓಕೆ ಸಿಸ್ಟರ್, ಬಾಯ್ ಎಲ್ರಿಗೂ ಬಾಯ್. ನಾನು ಮತ್ತೆ ಸಿಗ್ತೀನಿ. ಮೂರು ಜನನೂ ಇರಿ ಒಟ್ಟಿಗೆ, ಮೆಸೇಜ್ ಮಾಡ್ತಾಯಿರಿ, ನಾನು ಎಂಡ್ ಮಾಡ್ತೀನಿ. ನೆಕ್ಸ್ಟು ಇನ್ನೊಂದು ಹಾಫ್ ಆನ್ ಅವರ್ದು ಅಥವಾ 1 ಅವರ್ ಬಿಟ್ಟು ಮತ್ತೆ ಬರ್ತೀನಿ. ಏನು ಸ್ಪೆಷಲ್ ಸಿಸ್ಟರ್ ಇವತ್ತು? ಸ್ಪೆಷಲ್ ಏನಿಲ್ಲ, ನಮ್ಮ ಮಾವ ಬಂದಿದ್ದಾರೆ, ಅಂದರೆ ನನ್ನ ಹಸ್ಬೆಂಡ್ ಅವರ ತಂದೆ. ನಾನು ರೂಮಲ್ಲಿ ಸೇರ್ಕೊಬಿಟ್ಟಿದ್ದೀನಿ, ಕೇಳ್ತಾ ಇದ್ದಾರೆ ಎಲ್ಲೋದ್ರು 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 ಅಂತ ಹೇಳ್ಬಿಟ್ಟು. ಸೂಪರ್ ಸೂಪರ್ live ಅಂತ ಇದ್ದಾರೆ ರಮೇಶ್ ಸಿಸ್ಟರು. Thank you sister. ಸರಿ ಸಿಸ್ಟರ್ ಅವರೇ, ಏನಾದರೂ ಅಂದ್ಕೊಬಿಡ್ತಾರಲ್ವಾ, ಸೊ ಅದಕ್ಕಾಗಿ ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ, ಇಂಥ ಸಿಚುವೇಶನ್ ನಮ್ಮದು. ಸರಿ ಸಿಸ್ಟರ್, ಆಯಿತು ಹಂಗಾದ್ರೆ ಎಲ್ರಿಗೂ ಬಾಯ್ ಬಾಯ್.